ಕಾಡಿನ ರಹಸ್ಯ ಮತ್ತು ಇಬ್ಬರು ಅಕ್ಕ ತಂಗಿಯರು. ಇದು ನಮ್ಮ ಶಾಂತವಾದ ಹಳ್ಳಿ. ಇಲ್ಲಿ ಲತಾ ಮತ್ತು ಮೀನಾ ಎಂಬ ಇಬ್ಬರು ಅಕ್ಕ ತಂಗಿಯರು ವಾಸವಾಗಿದ್ದಾರೆ. ಲತಾಳಿಗೆ ಉದ್ದನೆಯ ಜಡೆ, ಮೀನಾಳಿಗೆ ಗಿಡ್ಡನೆಯ ಕೂದಲು. ಇಬ್ಬರೂ ಕೈ ಕೈ ಹಿಡಿದು ಆಟ ಆಡುತ್ತಾರೆ. ಒಂದು ದಿನ ಕಾಡಿನಲ್ಲಿ ಆಟ ಆಡುವಾಗ ಅವರಿಗೆ ಒಂದು ಮಾಂತ್ರಿಕ ಪುಸ್ತಕ ಸಿಗುತ್ತದೆ. ಪುಸ್ತಕವು ಹೊಳೆಯುತ್ತಿತ್ತು. ಮೀನಾಳಿಗೆ ತುಂಬಾ ಖುಷಿಯಾಯಿತು. ಲತಾಳಿಗೆ ಆಶ್ಚರ್ಯವಾಯಿತು. ಮೀನಾ ಆ ಪುಸ್ತಕವನ್ನು ಓದಿದ ತಕ್ಷಣ ಅವಳಿಗೆ ಮಾಂತ್ರಿಕ ಶಕ್ತಿ ಬರುತ್ತದೆ. ಅವಳು ಗಾಳಿಯಲ್ಲಿ ತೇಲುತ್ತಾಳೆ. ಲತಾಳಿಗೆ ಭಯ ಮತ್ತು ಆಶ್ಚರ್ಯ ಎರಡು ಆಗುತ್ತದೆ. ಆದರೆ ಮೀನಾಗೆ ತನ್ನ ಶಕ್ತಿಯನ್ನು ನಿಯಂತ್ರಿಸಲು ಸಾಧ್ಯವಾಗುವುದಿಲ್ಲ. ಒಂದು ದೊಡ್ಡ ಬಿರುಗಾಳಿ ಸೃಷ್ಟಿಯಾಗುತ್ತದೆ. ಮರಗಳು ಅಲ್ಲಾಡುತ್ತವೆ, ವಸ್ತುಗಳು ತೇಲುತ್ತವೆ. ಮೀನಾ ಹೆದರುತ್ತಾಳೆ. ಲತಾ ತಕ್ಷಣ ಆ ಮಾಂತ್ರಿಕ ಪುಸ್ತಕವನ್ನು ತೆಗೆದುಕೊಂಡು ಮಂತ್ರ ಹೇಳುತ್ತಾಳೆ. ಮೀನಾಗೆ ಸಮಾಧಾನ ಮಾಡುತ್ತಾಳೆ. ಬಿರುಗಾಳಿ ನಿಲ್ಲುತ್ತದೆ. ಇಬ್ಬರಿಗೂ ಸಮಾಧಾನವಾಗುತ್ತದೆ. ನಂತರ ಲತಾ ಮತ್ತು ಮೀನಾ ತಮ್ಮ ಮಾಂತ್ರಿಕ ಶಕ್ತಿಯನ್ನು ಹಳ್ಳಿಯ ಒಳ್ಳೆಯ ಕೆಲಸಕ್ಕೆ ಬಳಸುತ್ತಾರೆ. ಬೆಳೆಗಳನ್ನು ಬೆಳೆಸುತ್ತಾರೆ, ಪ್ರಾಣಿಗಳನ್ನು ಗುಣಪಡಿಸುತ್ತಾರೆ. ಹಳ್ಳಿಯವರೆಲ್ಲರೂ ಸಂತೋಷದಿಂದ ಇರುತ್ತಾರೆ. ಈ ಕತೆ ನಿಮಗೆ ಇಷ್ಟವಾಯಿತೆ? ನೀವು ಲತಾ ಮತ್ತು ಮೀನಾ ತರಹ ಒಳ್ಳೆಯವರಾಗಿರಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ.